ಕರುನಾಡು ಚಿನ್ನದ ನಾಡು, ಗಂಧದ ಬೀಡು. ಆದರೆ ಒಂದು ಕಾಲದಲ್ಲಿ ಕಾಡಿನಲ್ಲಿ ಯಥೇಚ್ಛವಾಗಿ ಕಾಣಸಿಗುತ್ತಿದ್ದ ಗಂಧದ ಮರಗಳು ಕಳ್ಳರ ಕಾಟಕ್ಕೆ ಮಾಯವಾಗಿವೆ. ಇತ್ತೀಚೆಗೆ ರೈತರು ಶ್ರೀಗಂಧ ಬೆಳೆಯಲು ಮುಂದಾಗಿದ್ದಾರೆ. ಇದು ಸುಲಭವಲ್ಲ. ಹತ್ತು ಹದಿನೈದು ವರ್ಷ ಕಳ್ಳರಿಂದ ಗಂಧದ ಮರ ಉಳಿಸಿಕೊಳ್ಳುವುದು ಅಸಾಧ್ಯ. ಇಂಥದ್ರಲ್ಲಿ ಶಿವಮೊಗ್ಗದ ರೈತರಾದ ಶ್ರೀಯುತ ಲೋಕೇಶ್ವರ ಅವರು ಇಪ್ಪತ್ತೊಂದು ಎಕರೆಯಲ್ಲಿ ಶ್ರೀಗಂಧ ಬೆಳೆದು ಯಶಸ್ಸು ಕಂಡಿದ್ದಾರೆ. ಇದು ಶ್ರೀಗಂಧ ಬೆಳೆಯಲು ಹೊರಟಿರುವ ಇತರ ರೈತರಿಗೆ ಮಾದರಿ. ಈ ಯಶೋಗಾಥೆಯನ್ನು ಅವರ ಮಾತಲ್ಲೇ ಕೇಳೋಣ.
ನನ್ನ ಹದಿನಾರನೇ ವಯಸ್ಸಿನಲ್ಲಿ ನಾನು ಈ ಭೂಮಿ ಮಣ್ಣಿನ ವ್ಯವಸಾಯಕ್ಕೆ ಈ ಬಂದದ್ದು. ಕಾರಣ ನಮ್ಮ ತಂದೆಯವರ ಮೂಲಂತ ವ್ಯಾಪಾರಸ್ಥರು. ಈ ಒಂದು ಟೆನೆಂಟ್ ಆಕ್ಟು ಪ್ರಕಾರ ನಮ್ಮ ಇಪ್ಪತ್ನಾಲ್ಕು ಎಕರೆ ಜಮೀನನ್ನು ಬಿಡಿಸಿಕೊಂಡು ನಾವು ವ್ಯವಸಾಯ ಪ್ರಾರಂಭಿಸಿದೆವು. ನಾವು ಭತ್ತ ಬೆಳೀತಾಯಿದ್ವು. ಮೂರು ಜೊತೆ ಎತ್ತಿಟ್ಟು ಶಿಕಾರಿಪುರದಿಂದ ಗೊದ್ದನಕೊಪ್ಪ, ಅಂಬಾರಗೊಪ್ಪ, ಚೆನ್ನಳ್ಳಿ ಗ್ರಾಮದಲ್ಲಿ ನಮ್ಮ ಶುರುವಾಯಿತು ನಮ್ಮ ವ್ಯವಸಾಯ. ಸಾವಿರದ ಒಂಬೈನೂರ ಎಪ್ಪತ್ತೊಂದು ಎಪ್ಪತ್ತೆರಡರಿಂದ ಎಪ್ಪತ್ತ ಆರನೇ ಇಸ್ವಿಗೆ ನಾನು ಎಕರೆಗೆ ಐವತ್ತೆರಡು ಕ್ವಿಂಟಲ್ ಜಯ ಭತ್ತ ಬೆಳೆದು ಇತಿಹಾಸ ಮಾಡಿದೆ. ನಮ್ಮ ತಂದೆ ಕಾಲವಾದ ನಂತರ ನನ್ನ ಮೂ ಎರಡು ಜನ ತಂಗಿದವರು ಮದುವೆ ಮಾಡಿ ನನ್ನ ತಮ್ಮಗಳಿಗೆಲ್ಲ ಅದೆಲ್ಲ ಅವರಿಗೆ ಬಿಟ್ಟುಕೊಟ್ಟು ನನ್ನ ಪ್ರಯಾಣ ಶಿವಮೊಗ್ಗದೆಡೆಗೆ ಸಾಗಿತು. ನಾನು ಇಲ್ಲಿ ಹಾನಗಲ್ ಗಿಡ್ಡ ಬಾರ್ಡ್ರಸ್ ಕೇರಳಕ್ಕೆ ಸಪ್ಲೈ ಮಾಡ್ತಾ ಅಕ್ಕಿ ವ್ಯಾಪಾರದಿಂದ ಶುರುವಾದ ಬಿಸ್ನೆಸ್ಸು ಸಾವಿರದ ಒಂಬೈನೂರ ತೊಂಬತ್ತೇಳು ತೊಂಬತ್ತೆಂಟರಲ್ಲಿ ಮತ್ತೆ ಪುನಃ ವ್ಯವಸಾಯಕ್ಕೆ ಪ್ರವೇಶ ಮಾಡಿದೆ. ಸುತ್ತಕೋಟೆ ಗ್ರಾಮದಲ್ಲಿ ಹನ್ನೆರಡು ಎಕರೆ ಜಮೀನನ್ನು ಕೊಂಡು ಮೂರು ನಾಲ್ಕು ಬೋರ್ಗಳನ್ನು ಹೊಡೆಸಿ ಒಳ್ಳೆ ಬುಕ್ಕಾಂಬುದಿ ಸಸಿಗಳನ್ನು ತಂದು ಡ್ರಿಪ್ ಮಾಡಿ ಅಡಿಕೆ ತೋಟವನ್ನು ನೆಟ್ಟು ಸಾಗುವಳಿ ಮಾಡಿದೆ. ಅದರಲ್ಲಿ ಒಂಬತ್ತಡಿ ದಾಯದ ಮಧ್ಯ ಮಧ್ಯ ನಾನು ನುಗ್ಗೆ ಬಾಳೆವನ್ನು ಹಾಕಿದೆ. ಆ ನುಗ್ಗೆ ಬಾಳೆ ತುಂಬ ಚೆನ್ನಾಗಿ ಬಂತು. ನುಗ್ಗೆ ಹನ್ನೊಂದು ತಿಂಗಳಿಗೆ ಶುರುವಾಗಿದ್ದು ನನಗೆ ಪ್ರತಿ ವಾರ ಒಂದು ಟ್ಯಾಕ್ಟರ್ ಲೋಡ್ ನುಗ್ಗೆಕಾಯಿ ಸಿರ್ ಸಿಗ್ಲಿಕ್ಕೆ ಸ್ಟಾರ್ಟ್ ಆಯಿತು. ಅಲ್ಲಿಂದ ಪ್ರಯಾಣ ಸಾಗಿ ನಂದು ಎರಡು ಸಾವಿರದ ಆರನೇ ಇಸ್ವಿಲಿ ನನಗೆ ಈ ಶ್ರೀಗಂಧದ ಬಗ್ಗೆ ಒಂದು ಪ್ರಜಾವಾಣಿ ಪೇಪರ್ನಲ್ಲಿ ಆರ್ಟಿಕಲ್ ಓದಿದೆ. ಜಯರಾಮ್ ಶರ್ಮಾ ಅಂತ ಉಡುಪಿಯವರು, ಅವರು ಒಂದು ಆರ್ಟಿಕಲ್ಲು ಶ್ರೀಗಂಧದಲ್ಲಿ ನೈಂಟಿ ನೈನ್ ಪರ್ಸೆಂಟ್ ಗಂಧ ನಸಿ ಆಗಿದೆ ಅನ್ನೋ ಒಂದು ಓದ್ಬಿಟ್ಟು, ನಾನು ವ್ಯವಸಾಯ ಮಾಡ್ತಾ ಮೂರು ಕಿಲೋಮೀಟ್ರ್ನಲ್ಲಿ ಚಂದ್ರಕಲಾ ಫಾರೆಸ್ಟು, ಆ ಚಂದ್ರಕಲಾ ಫಾರೆಸ್ಟ್ನಲ್ಲಿ ಎಷ್ಟು ಗಂಧಿತ್ತು ಅಂದರೆ ಕಾಡಿನಲ್ಲಿ ಇಪ್ಪತ್ತೈದು ಮೂವತ್ತು ಪರ್ಸೆಂಟ್ ಗಂಧನೇ ಇತ್ತು. ಅಂತಹ ಗಂಧದ ನಾಡು ಇವತ್ತು ಈ ಪರಿಸ್ಥಿತಿ ಬಂದಿದೆಯಲ್ಲ ಅನ್ನೋ ಒಂದು ನನಗೆ ಮನಸೋತು ನಾನು ಜಯರಾಮ್ ಶರ್ಮಾ ಅವರ ಮಾರ್ಗದರ್ಶನದಿಂದ ಹನ್ನೆರಡು ಎಕರೆಗೆ ಶ್ರೀಗಂಧದ ಆರು ಸಾವಿರ ಸಸಿಗಳನ್ನು ತರಿಸಿ ಎರಡು ಸಾವಿರದ ಆರನೇ ಇಸ್ವಿಯಲ್ಲೇ ನೆಟ್ಟೆ. ಹನಿ ನೀರಾವರಿ ಮಾಡಿಬಿಟ್ಟು ಅದಕ್ಕೆ ಟೈಕೋಟರ್ಮ, ಸೋಡಾಮಸು, ಬೇವಿನ ಹಿಂಡಿ ಇವೆಲ್ಲ ಫಂಗಸ್ ಯಾವ ಅಟ್ಯಾಕ್ ಆಗದಂಗೆ ಉತ್ತಮ ಒಂದು ಬೆಳೆಯನ್ನು ಬೆಳೆದೆ. ಆನಂತರ ಪಕ್ಕದಲ್ಲಿ ಎರಡು ಸಾವಿರದ ಆರರಲ್ಲಿ ಆರು ಸಾವಿರ ಸಸಿ ನೆಟ್ಟು ಎರಡು ಸಾವಿರದ ಎಂಟರಲ್ಲಿ ಮತ್ತೆ ಪಕ್ಕದಲ್ಲಿ ಏಳು ಎಕರೆ ಮೂರುವರೆ ಸಾವಿರ ಸಸಿಗಳನ್ನು ನೆಟ್ಟು ಬೆಳೆದಿರ್ತೇನೆ. ನಮ್ಮ ಶಿವಮೊಗ್ಗ ಗಂಧದ ಫ್ಯಾಕ್ಟ್ರಿಯಲ್ಲೇ ಉತ್ತಮವಾದ ಸಸಿ ಇತ್ತು. ನನ್ನ ಸ್ನೇಹಿತರಾದ ವಿಟ್ಟಪ್ಪ, ಸೋಮಣ್ಣ, ತೀರ್ಥಲಿಂಗಪ್ಪ ಎಲ್ಲ ಒಂದು ಹತ್ತಾರು ಜನಗಳು ನನ್ನ ಜೊತೆಗೆ ಶ್ರೀಗಂಧವನ್ನು ನಾಟಿ ಮಾಡಿದರು. ಈ ಶ್ರೀಗಂಧದ ಬೆಳೆ ಬೆಳೆಯೋಕ್ಕೆ ಮುಂಚೆ ನಾನು ಕರ್ನಾಟಕ ಅರಣ್ಯ ಇಲಾಖೆಯಲ್ಲಿ ಇದ್ರ ಬಗ್ಗೆ ಮಾಹಿತಿ ತೆಗೆದುಕೊಂಡೆ. ಅವರಲ್ಲಿ ಶ್ರೀಗಂಧಕ್ಕೆ ಪ್ರೈಸ್ ಲೀಸ್ಟ್ ಇತ್ತು. ಅಲ್ಲದೆ K S W Mysuru ಸ ಫ್ಯಾಕ್ಟ್ರಿ ಸ್ಯಾಂಡಲ್ ಸೋಪ್ ಫ್ಯಾಕ್ಟ್ರಿಯವರಿಂದ ಮಾಹಿತಿ ಪಡೆದೆ. ಅವರು ನಾವು ಕೊಳ್ಳುತ್ತೇವೆ, ಬೈ ಬ್ಯಾಗ್ ಒ ಪಿ ಮಾಡ್ಕೊಳ್ಳಿ ಅಂತಂದೇಳಿ ಅವರು ನಮಗೆ ಸಹಕರಿಸಿದರು. ಬಟ್ ಆದರೆ ಈ ಸೋಪ್ ಫ್ಯಾಕ್ಟ್ರಿಯವ್ರಿಗಿನ್ನ ಅರಣ್ಯ ಇಲಾಖೆಯ ರೇಟು ತುಂಬ ಚೆನ್ನಾಗಿದೆ. ಎರಡು ಸಾವಿರದ ಎಂಟು ಒಂಬತ್ತರಲ್ಲಿ ಚ ಚಂದನ್ ಗ್ರೋಯರ್ ಅಸೋಸಿಯೇಷನ್ ಅಂತ ಒಂದು ಸಂಘವನ್ನು ಮಾಡಿಕೊಂಡು ನಾವು ಶ್ರೀಗಂಧದ ಸ ಮರಿಯೂರಿಂದ ಸ ಉತ್ತಮವಾದ ಬೀಜ ತರಿಸಿ ಐವತ್ತು ಸಾವಿರ ಅರವತ್ತು ಸಾವಿರ ಸಸಿಗಳನ್ನು ಸಾಕಿ ಜನಗಳಿಗೆ ಬೆಳೆಸಲಿಕ್ಕೆ ಉತ್ತೇಜನ ಕೊಡ್ತಾ ಬ ಬಂದದ್ದು ಇತ್ತು. ಜೊತೆಗೆ ನನ್ನ ಸಸಿಗಳು ಹಿಮ್ಮತ್ ನಗರ್ ಸೂರತ್ಗೆ ಸಸಿ ಹೋಗಿದ್ದುಂಟು. ಮತ್ತು ತಿರುಪತಿಯಿಂದ ಮುಂದೆ ರೈಲ್ವೆ ಕೋಡೂರು ಅಂತ ಅಲ್ಲಿಗೆ ತುಂಬ ಐದಾರು ವರ್ಷ ವರ್ಷ ನಾಲ್ಕಾರು ಲೋಡ್ ಸಸಿಗಳನ್ನು ಅಲ್ಲಿ ಕಳಿಸಿದ್ದುಂಟು. ಹತ್ತು ವರ್ಷ ಹನ್ನೊಂದು ಹನ್ನೆರಡು ವರ್ಷದ ನಂತರ ನನ್ನ ತೋಟದ ಗಂಧದ ಬೀಜವನ್ನು ಒಂದು ವರ್ಷಕ್ಕೆ ಸಾವಿರ ಒಂದೂವರೆ ಸಾವಿರ ಸಸಿಗಳನ್ನು ಬರೀ ಅರಣ್ಯ ಇಲಾಖೆಯವರೇ ಸಪ್ಲೈ ಮಾಡ್ತಾಯಿದ್ದೆ. ಅಲ್ಲದೆ ಗಾಮನಕಟ್ಟಿ ಡಿ ಎಫ್ ಒ ಸಾಹೇಬರು ಭದ್ರಾವತಿ ಅವರು ನನಗೆ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಐದು ನೂರು ಕೆ ಜಿ ಅವರೊಬ್ಬರೇ ಕೊಂಡದ್ದುಂಟು. ಜೊತೆಗೆ ನಾನು ಮಿಶ್ರ ಬೆಳೆಯಾಗಿ ಅಡಿಕೆ ಹೆ ಮತ್ತು ಬಾಳೆ, ಹೆಬ್ಬೇವು, ನುಗ್ಗೆ ಇವನ್ನು ಮಿಶ್ರ ಬೆಳೆಯಾಗಿ ಬೆಳೆದಿದ್ದಲ್ಲದೇ ನಾನು ಕುರಿಗಳನ್ನು ಒಂದು ಐವತ್ತೈದು ಕುರಿಗಳನ್ನು ಸಾಕಾಣಿಕೆ ಮಾಡಿದ್ದ ಮಾಡಿರ್ತೇನೆ. ಇದು ಬೆಳೆಯೋದಕ್ಕೆ ಒಳ್ಳೆ ಉತ್ತಮವಾದ ಗುಡ್ಡಗಾಡು, ಕೆಂಪು ಮಣ್ಣು ಉತ್ತಮ. ಇದಕ್ಕೆ ಏಳೆಂಟು ವರ್ಷ ಒಂಬತ್ತು ವರ್ಷ ಹನಿ ನೀರಾವರಿ ಮಾಡಿ ಮಂಚಿಂಗ್ ಮಾಡಿ ಟೈಕೋಟರ್ಮ ಸೋಡಾಮಸು ಗೊಬ್ಬರ ಕೊಟ್ಟು ಸಾವಯವ ಇದರಿಂದ ಬೆಳೆದರೆ ತುಂಬ ಚೆನ್ನಾಗಿ ಬರುತ್ತೆ. ಆಚೆ ಒಂದು ಐದಾರು ವರ್ಷ ಏಳು ವರ್ಷಕ್ಕೆ ಒತ್ತಡ ತಂದು ನೀರು ಕೊಡ್ದೇ ಮಳೆಗಾಲದಲ್ಲಿ ಬಂದ ಮಳೆಗೆ ಸಾಕೆಂದು ಬೆಳೆದರೆ ಒಳ್ಳೆ ಉತ್ತಮವಾಗಿ ಬರುತ್ತೆ. ಸುಮಾರು ಒಂದು ಮರದಲ್ಲಿ ಹದಿನೈದು ಇಪ್ಪತ್ತು ಕೆ ಜಿಯಿಂದ ಐವತ್ತು ಕೆ ಜಿವರೆಗೂ ಗಂಧವನ್ನು ನಾವು ಕಾಣ್ಬೋದು ಅನ್ನೋ ಒಂದು ನಿದರ್ಶನ ಒಂದು ನಾನು ಹೇಳಬಲ್ಲೆ. ಅದಕ್ಕೆ ಬೇರುಗಳಿಗೆ ಕರ್ನಾಟಕ ಏಳು ಸಾವಿರದ ಮುನ್ನೂರು, ಎಂಟು ಸಾವಿರದ ಮುನ್ನೂರು, ಒಂಬತ್ತು ಸಾವಿರದ ಮುನ್ನೂರು, ಗಂಧಕ್ಕೆ ಹನ್ನೊಂದು ಸಾವಿರದಿಂದ ಹದಿನಾಲ್ಕು ಸಾವಿರದ ಏಳ್ನೂರಿಗೂ ಒಳ್ಳೆ ಕ್ರಯ ಇದೆ. ಇದಕ್ಕೆ ಇದು ಬೆಳೆಯೋದು ಅಂತ ಬಹಳ ಕಷ್ಟದ ಕೆಲಸ ಅಲ್ಲ. ಇದಕ್ಕೆ ಮೂಲ ಕಷ್ಟವಾದ ಕೆಲಸ ಏನೆಂದರೆ ರಕ್ಷಣೆ. ಈ ರಕ್ಷಣೆಗೋಸ್ಕರ ನಾನು ಹತ್ತಾರು ನಾಯಿಗಳು ತಂದೆ, ಸ್ಟ್ರೀಟ್ ಲೈಟ್ ಹಾಕಿದ್ದೀನಿ ಮತ್ತು ಸುತ್ತು ಫೆಡ್ ಲೈಟ್ ಹಾಕಿದ್ದೀನಿ, ಹನ್ನೆರಡು ಅಡಿ ಫೆನ್ಸ್ ಮಾಡಿದ್ದೀನಿ. ಫೆನ್ಸಿನ ಸಲುವಾಗಿ ನಾನು ಸಾವಿರದ ಒಂಬೈನೂರ ತೊಂಬತ್ತೇಳು ತೊಂಬತ್ತೆಂಟರಲ್ಲಿ ಈ ಸಾಗುವಾನಿ ಟೀಕನ್ನು ನಟ್ಟಿದ್ದೆ. ಇದು ಸುತ್ತ ಒಂದು ಇನ್ನೂರ ಅರವತ್ತು ಎಪ್ಪತ್ತು ಮರ ಇರ್ಬೋದು. ರಕ್ಷಣೆ ಮಾಡಲಿಕ್ಕೆ ಶ್ರೀಗಂಧದ ಮರಗಳಿಗೆ ಮೂರು ಸಾವಿರ ಮರಕ್ಕೆ ನಾಲ್ಕು ಸಾವಿರ ಮರಕ್ಕೆ ಮೆಸ್ ಹಾಕಿದೆ. ಯಾಕಂದರೆ ಗಂಧ ಕಡಿಬಾರ್ದು ಅಂತಂದೇಳಿ. ಅದು ಮರ ದಪ್ಪ ಆಗ್ತಾ ಆಗ್ತಾ ಹೋಗ್ತು, ಮೆಸ್ಸನ್ನೇ ಅದು ಒತ್ತಡ ಕೊಂದ್ಬಿಟ್ಟು ಮಾರ್ಕ್ ಆಗಿದೆ ಕೆಲವೊಂದು ಗಂಧದ ಮರದಲ್ಲಿ. ಇಪ್ಪತ್ತು ಕೆ ಜಿ ಓನ್ಲಿ ಬೇರ್ನಲ್ಲಿ ಸಿಗುತ್ತೆ ಈ ಮರ.
ಪೇರಲ್ಲಿ ಸಿಗತ್ತೆ.
ಹೌದು, ಇದರಲ್ಲಿ ನೂರು ನೂರು ಕೆ ಜಿ ಬರೋಂಥ ಚಾನ್ಸಸ್ ಇದೆ, ಬರ್ಬೋದು.
ಓಕೆ, ಹಾಂ, ನೂರು ನೂರು ಕೆ ಜಿ ಮೇಲೆ ಬರುತ್ತೆ ಬರುತ್ತೆ ಹಾಂ, ಅಂದಾಜು.
ಅಲ್ಲ, ಅಂದಾಜು, ಪಕ್ಕ ಹೇಳೋಕ್ಕಲ್ಲ.
ಹ್ಞೂ ಹ್ಞೂ
ಇದು ಮಿನಿಮಮ್ ಒಂದು ನಲವತ್ತೈವತ್ತು ಕೆ ಜಿಗಂತೂ ದೋಖ ಇಲ್ಲ.
ಒಳಗಿನ ಹಾರ್ಟ್ವುಡ್ಡೆ ಹಾರ್ಟ್ವುಡ್ ಐವತ್ತು K G.
ಹಾರ್ಟ್ ವುಡ್ಡೇ ಹೇಳ್ತಾರೆ ಅದು. ಹೌದು, ಮರ ಇದು ಎತ್ತಕ್ಕಾಗಲ್ಲ.
Okay okay okay. ಇದು ಕೊಂಬೆ ಕೊಂಬೆವರೆಗೂ ಎಲ್ಲದೂ ಬಳಕೆಗೆ ಬರುತ್ತೆ.
ನೋಡಿ, ಈ ದಪ್ಪದ ಮರವರೆಗೂ ಎಲ್ಲ ಇದೆ.
ಓಕೆ
ಆಮೇಲೆ ಅದರಲ್ಲಿ ವೈಟ್ ವುಡ್ಡಿಗೂ ಸಾಧಾರಣ ಬೆಲೆ ಇದೆ.
ಓಕೆ, ಅದೇನು ಪೌಡ್ರ್
ಇದರಲ್ಲಿ ವೇಸ್ಟೇಜ್ ಯಾವುದಿಲ್ಲ. ನನಗೆ ಅರುವತ್ತು ವರ್ಷ ಅರವತ್ತೈದು ವರ್ಷ ದಾಟಿದೆ ಅಂತಂದೇಳಿ ನಮ್ಮ Shivamogga D C gun licence ಕೊಡಲಿಲ್ಲ. ಕಾರಣದಿಂದ ನಾನು ಏರ್ ಗನ್ ಇಟ್ಕೊಂಡು ನೈಟೆಲ್ಲ ಇಷ್ಟುದ್ದ ಬೂಟ್ಗಳು ಹಾಕ್ಕೊಂಡು ಇವರಿಂದ ಕಾದು ಈ ಶ್ರೀಗಂಧವನ್ನು ಆದಷ್ಟು ಮಟ್ಟಿಗೆ ಉಳಿಸ್ಕೊಂಡೆ. ಆದರೆ ನಂದು ಪಕ್ಕದ ಏಳು ಎಕರೆಯಲ್ಲಿ ಕಳ್ತನದ ಬಾಧೆಯನ್ನು ಉಳಿಸಿಕೊಳ್ಳೋಕ್ಕಾಗದೆ ಸಿಕ್ಸ್ಟಿ ಸೆವೆಂಟಿ ಫೈವ್ ಪರ್ಸೆಂಟ್ ಕಳ್ತನ ಆಯಿತು. ಆ ಉಳಿದದ್ದ ಬೇರ್ಗೀರೆಲ್ಲ ಸ್ಯಾಂಡ್ಲ್ ಫ್ಯಾಕ್ಟ್ರಿ ಕೊಟ್ಟೆ. ಈ ಹನ್ನೆರಡು ಎಕರೆ ತೋಟದಲ್ಲಿ ಮಾತ್ರ ಏನೂ ಕಳ್ತನ ಆಗದ ಹಾಗೆ ಕಷ್ಟಪಟ್ಟು ಉಳಿಸಿಕೊಂಡಿದ್ದೇನೆ. ಊರು ಬದಿ ಇರೋದ್ರಿಂದ ಇದರ ಗಂಧವನ್ನು ಎರಡು ಸಾವಿರದ ಇಪ್ಪತ್ತ್ಮೂರು ಮಾರ್ಚಿ ಮೂವತ್ತೆರಡು ಟನ್ನು ಗಂಧದ ಕೋಟೆ ಶಿವಮೊಗ್ಗದಲ್ಲಿ ಅವರಿಗೆ ಕೊಟ್ಟಿದ್ದೇನೆ. ಇನ್ನು ಉಳಿದದ್ದು ಇನ್ನು ಆರು ಎಕರೆ ಗಂಧ ಇದೆ, ಅದನ್ನು ಕೂಡ ಪರ್ಮಿಷನ್ ಆಗಿದೆ. ಅದನ್ನು ಕೂಡ ನಾನು ಗಂಧದ ಕೋಟೆ ಕೊಡಬೇಕಂತ ತೀರ್ಮಾನ ಮಾಡಿದ್ದೇನೆ. ಇದು ನೋಡಿ, ಮೂರು ಪೀಸ್ಗಳು ಬಂದಿದೆ. ಮೂರು ಪೀಸ್ನಲ್ಲಿ ಮೂರು ಇದರಲ್ಲೂ ಗಂಧ ಇದೆ. ಇದು ಪರ್ಮಿಷನ್ ಆಗಿದೆ. ಆದರೆ ಇದು ಬೇರೆ ಗಂಗಾವತಿ, ಕೊಪ್ಪ ಕೊಪ್ಪಳ ಮತ್ತು ರಾಯಚೂರು ಭಾಗದಲ್ಲಿ ಈ ಥರ ಬರೋದಿಲ್ಲ. ಇದು ನಮ್ಮಲ್ಲಿ ಮೂರುವರೆ ವರ್ಷಕ್ಕೆ ಕೆಚ್ಚು ಸ್ಟಾರ್ಟ್ ಆಗಿದೆ ಚೇಗು. ಈಗ ಹದಿನಾರು ವರ್ಷದ ಟ್ರೀ ಇದು. ಇದರಲ್ಲಿ seventy five percent ninety percent ಶ್ರೀಗಂಧ ಬಂದಿದೆ. ನಂದು I S W ಅವ್ರನವರು ಸ್ಯಾಂಡ್ಲ್ವುಡ್ ಸೊಸೈಟಿ ಅಂತಂದೇಳಿ ಮಾಡಿ ನಮಗೆ ಅಲ್ಲಿ ಬ ಕರೆಸಿ ಸನ್ಮಾನ ಮಾಡಿದರು. ಸಿರ್ಸಿ ಕದಂಬ ಟ್ರಸ್ಟ್ನವರು ಕರೆಸಿ ಒಂದು ಶ್ರೀಗಂಧ ಬೆಳೆ ಬಗ್ಗೆ ಅನುಭವವನ್ನು ಕೇಳಿದರು. ಅಲ್ಲಿ ಏನಾಯಿತು ಅಂದರೆ ನನಗೆ ಜನ ತುಂಬ ಮುಗಿಬಿದ್ದರು. ಕೊನೆಗೆ ನನಗೆ ತೋಟಕ್ಕೆ ಒಳ್ಳೆಯವ್ರು ಬರ್ತಾರೋ ಕಳ್ಳರು ಬರ್ತಾರೋ ಕಾಣೆಯಾಗಿ ಈ ಪ್ರಚಾರದ ಬಗ್ಗೆ ನಾನು ನಿಷೇಧಿಸಿಬಿಟ್ಟೆ, ನಿಲ್ ಮಾಡಿಬಿಟ್ಟೆ. ಕಾರಣ ಏನಂದರೆ ಅವರು ಬಂದು ಸಮಯದಲ್ಲಿ ನೋಡ್ಕೊಂಡು ಹೋಗ್ಬಿಟ್ಟು ರಾತ್ರಿ ನನಗೆ ಯಾವ ಥರ ಆದ್ರೂ ತೊಂದರೆ ಆಗ್ತದೋ ಅನ್ನೋದ್ರಿಂದ ನಾನು ಹದಿನೈದು ಹದಿನಾರು ವರ್ಷದ ನನ್ನ ಪಯಣದಲ್ಲಿ ಪ್ರಚಾರದ ವಿಷಯದಲ್ಲಿ ಬ್ರೇಕ್ ಹಾಕ್ಬಿಟ್ಟೆ. ಹಾಗಾಗಿ ನಂದು ಇದು ಎಷ್ಟು ಒಂದು ಗಂಧ ಉಳಿಲಿಕ್ಕೆ ಸಾಧ್ಯ ಅಂತಂದೇಳಿ ಈಗ ಹೆಬ್ಬೇವು ಮತ್ತು ಗಂಧ ಎಲ್ಲವನ್ನು ತೆಗೆದುಬಿಟ್ಟು ಈಗ ಮತ್ತು ಹೊಸದಾಗಿ ಹನ್ನೆರಡು ಎಕರೆ ಆರು ಸಾವಿರ ಸಸಿ ನುಗ್ಗೆಯನ್ನು ಬೆಳೆಸಿರುತ್ತೇನೆ ಮತ್ತು ಅಡಿಕೆಯನ್ನು ಹೊಸದಾಗಿ ಎರಡು ವರ್ಷದಿಂದ ನಾಟಿ ಮಾಡಿ ಈಗ ಶ್ರೀಗಂಧವನ್ನು ತೆಗೆದುಬಿಟ್ಟು ಅಡಿಕೆ ನುಗ್ಗೆ ನಂದು ಮುಖ್ಯ ಬೆಳೆಯಾಗಿ ಮುಂದುವರೆದುಕೊಂಡು ಹೋಗಿದೆ. ಈಗ ಈ ಅಡಿಕೆ ನುಗ್ಗೆ ಬಾಳೆ ನಮಗೆ ವರ್ಷ ವರ್ಷ ಹಣ ಕೊಡ್ತವೆ, ಫಸಲು ಕೊಡ್ತವೆ, ಬೆಳೆಯಿಂದ ಲಾಭ ಆಗುತ್ತೆ. ಆದರೆ ಈ ಟೀಕು, ಈ ಶ್ರೀಗಂಧ ಮತ್ತು ಹೆಬ್ಬೇವು, ನಾನು ಹೆಬ್ಬೇವನ್ನು ನಾಲ್ಕು ವರ್ಷಕ್ಕೆ ತುಂಬ ಕಠಿಣ ಬೆಳೆದೆ, ಭಾಳ ಚೆನ್ನಾಗಿ ಬಂದಿತು. ತುಂಬ ತುಂಬ ದಪ್ಪ ಬಂದು ಫ್ಯಾಕ್ಟ್ರಿಯವರೇ ಕೂಡ ನನಗೆ ಈ ಥರದ ವುಡ್ಡು ನಮಗೆ ಸಿಗಲಿಲ್ಲ ಸರ್ ಅಂತಂದೇಳಿ ಮಾರ್ಕೆಟ್ನಲ್ಲಿ ನಾಲ್ಕು ಸಾವಿರದ ಐನೂರು ನಾಲ್ಕು ಸಾವಿರದ ಆರುನೂರು ಇದ್ದರೆ ನನ್ನದನ್ನು ಆರು ಸಾವಿರ ರೂಪಾಯಿ ಟನ್ ನನಗೆ ಕೊಂಡು ತೆಗೆದುಕೊಂಡು ಹೋದರು. ಈ ಶ್ರೀಗಂಧ ಬೆಳೀಲಿಕ್ಕೆ ಸರ್ಕಾರದಿಂದ ಏನು ಪರ್ಮಿಂಟು ಇದ್ಯಾವುದು ಪಡಿಬೇಕಾಗಿಲ್ಲ, ಯಾರಾದರೂ ಬೆಳಿಬೋದು. ಅವರ ಜಾಗದಲ್ಲಿ ಅವರ ಜಮೀನಲ್ಲಿ ಬೆಳೆದರೆ ಅದು ಅವರದೇ ಸ್ವತ್ತು, ಅದನ್ನು ಅವರೇ ಸ್ವಂತ ಉಪಯೋಗ ಪಡ್ಬೋದು ಅಂತ ಒಂದು ಆದೇಶ ಹೊರಡಿಸಿದ ಪ್ರಕಾರ ನಾವೆಲ್ಲ ಶ್ರೀಗಂಧವನ್ನು ಬೆಳೆದಿದ್ದುಂಟು. ಅಲ್ಲದೆ ಈ ಶ್ರೀಗಂಧ ಕಟಿಂಗ್ ಮಾಡುವಾಗ ಸರ್ಕಾರದ ಸಪ್ ಪರ್ಮಿಷನ್ ಬೇಕೇ ಬೇಕು. ಅರಣ್ಯ ಇಲಾಖೆಯವರು ನಮ್ಮ ತೋಟದ ಪ್ರತಿಯೊಂದು ಮರದ ಉದ್ದ ದಪ್ಪ ಅಗಲವನ್ನು ರೆಕಾರ್ಡ್ ಮಾಡಿಕೊಂಡು ಡಿ ಎಫ್ ಒ ಕೊಡ್ತಾರೆ. ಡಿ ಎಫ್ ಒ ಅದನ್ನು ಬಂದು ನೋಡಿ ಅವರ ಪರ್ಮಿಷನ್ ಕೊಡ್ತಾರೆ. ಪರ್ಮಿಷನ್ ಕೊಟ್ಟ ಮೇಲೆ ಅದನ್ನು ಕಟಿಂಗ್ ಆರ್ಡ್ರ್ ತೆಗೆದುಕೊಂಡು ಬಂದು ಕಟಿಂಗನ್ನು ಫಾರೆಸ್ಟ್ ಇಲಾಖೆಯವರ ಎದುರುಗಡೆ ಕಟಿಂಗ್ ಮಾಡಿಸಿ ಮತ್ತೆ ಅದನ್ನು ವೆಯ್ಟ್ ಮಾಡ್ತಾರೆ.
ತೂಕ, ದಪ್ಪ, ಉದ್ದ ಪ್ರತಿಯೊಂದು ಪೀಸನ್ನು ಇದು ಮಾಡಿಬಿಟ್ಟು ಅದನ್ನು ಸಾಗಾಣಿಕೆಗೆ ಹದಿನೆಂಟನೇ ನಂಬರ್ ಫಾರಮನ್ನು ಕೊಡ್ತಾರೆ. ಆ ಫಾರಮಿನ ಸಮೇತ ಅದನ್ನು ಲಿಫ್ಟ್ ಮಾಡುವಾಗ ಫಾರೆಸ್ಟ್ ಜೊತೆಯಲ್ಲೇ ಆ ವೆಹಿಕಲ್ನಲ್ಲಿ ಬಂದು ಇಳಿಸುವ ಜಾಗದವರೆಗೂ ಅವ್ರದ್ದೇ ರಿಸ್ಕ್ ಇರುತ್ತದೆ. ಇಷ್ಟೆಲ್ಲ ಈ ಶ್ರೀಗಂಧಕ್ಕೆ ರಿಸ್ಕ್ ಉಂಟು. ಮುಂದೆ ಈ ಶ್ರೀಗಂಧವನ್ನು ಯಾರದು ಅವ್ರು ಎಲ್ಲಾದರೂ ಮಾರ್ಕೊಂಬೋದು ಜಾಗದಲ್ಲಿ ಅವರೇ ಸ್ವಂತ ಬೆಳೆ ಅದಂತಂದೇಳಿ ಆರ್ಡ್ರ್ ಬರುತ್ತೆ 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 ಅಂದಿದ್ದಾರೆ. ಅದಿನ್ನೂ ಯಾವಾಗ ಬರುತ್ತೋ ಅದು ಬ ಅದ್ರ ಬಗ್ಗೆ ನಮಗೆ ಮಾಹಿತಿ ಇಲ್ಲ. ಮತ್ತೊಂದು, ಆ ಉಳಿದ ಬೇರನ್ನು ಸತೆ ಹತ್ತಾರು ಸಾರಿ ಫಾರೆಸ್ಟ್ ಡಿಪಾರ್ಟ್ಮೆಂಟ್ನವರು ಅಲ್ಲಿ ಅಳೆದು ಅದು ಕೀಳಿಸಿ ಅದನ್ನು ತೂಕ ಮಾಡಿಸಿ ವೆಯ್ಟ್ ಮಾಡಿಸಿ ಎಲ್ಲದನ್ನು ಆ ಪ್ರೋಸೆಸ್ಸಿಂಗ್ ಮಾಡುವುದರಿಗೆ ತುಂಬ ಶ್ರಮ ಉಂಟು. ಇದು ಹೆಚ್ಚಾಗಿ ನಮ್ಮ ಕರ್ನಾಟಕದಲ್ಲಿ ಸ್ಯಾಂಡ್ಲ್ವುಡ್ ಫ್ಯಾಕ್ಟ್ರಿ, ಸೋಪ್ ಫ್ಯಾಕ್ಟ್ರಿ ಅವರಿಗೆ ಮೂಲ ಖರೀದಿ ಉಂಟು. ಅವರು ಬಿಟ್ಟರೆ ಮತ್ತು ಇಲ್ಲಿ ಯಾರು ಇದನ್ನು ಖರೀದಿದಾರಿಲ್ಲ. ಇದನ್ನು ತೆಗೆದುಕೊಳ್ಳೋರು ಕೆ ಎಸ್ ಡಿ ಎಲ್ ಯಾರೋ ಅವರು ಹೊರತಾಗಿ ನಮ್ಮ ಕರ್ನಾಟಕ ಅರಣ್ಯ ಇಲಾಖೆ. ಇದು ಮೈಸೂರಿನಲ್ಲೊಂದು ಗಂಧದ ಕೋಟೆ ಇದೆ, ಶಿವಮೊಗ್ಗದಲ್ಲೊಂದು ಗಂಧದ ಕೋಟೆ ಇದೆ, ಧಾರವಾಡದಲ್ಲೊಂದು ಗಂಧದ ಕೋಟೆ. ಈ ಮೂರು ಗಂಧದ ಕೋಟೆಯಲ್ಲಿ ಅವರು ತೆಗೆದುಕೊಳ್ಳುತ್ತಾರೆ. ಇದನ್ನು ಡ್ರೆಸ್ಸಿಂಗ್ ಮಾಡ್ತಾರೆ. ಬೇರಿಗೆ ಬದಲಾವಣೆ ರೇಟು, ಚೇಗಿಗೆ ಬೇರೆ ಒಂದು ರೇಟು. ಹೀಗೆ ಬೇರೆಂದರೆ ಅದು ಅವ್ರದ್ದು ಲೀಸ್ಟ್ ಇದೆ, ಅದನ್ನು ನೋಡಿದರೆ ನಿಮಗೆ ಪ ಪಕ್ಕ ಗೊತ್ತಾಗುತ್ತದೆ. ಬೇರಿಗೆ ಏಳು ಸಾವಿರ ಚಿಲ್ಲರೆ, ಎಂಟು ಸಾವಿರ ಚಿಲ್ಲರೆ, ಒಂಬತ್ತು ಸಾವಿರ ಚಿಲ್ಲರೆ, ಚೇಗಿಗೆ ಹತ್ತುವರೆ ಸಾವಿರದಿಂದ ಹದಿನಾಲ್ಕು ಸಾವಿರದ ಏಳ್ನೂರವರೆಗೂ ಒಳ್ಳೆ ಬೆಲೆ ಇದೆ ಅಂತ ನಾನು ಇದನ್ನು ಅನುಭವ ಪಟ್ಟಿದ್ದೇನೆ. ಇದಕ್ಕೆ ಕರ್ನಾಟಕ ಅರಣ್ಯ ಇಲಾಖೆ ಹೊಸದಾಗಿ ಈ ಚೇಂಬರ್ಸ್ ಆಫ್ ಮಂತ್ರಿಯವರ ಅಸಿಸ್ಟೆಂಟ್ ಆಗಿರ್ತ ಮಂಜುನಾಥ್ ಪ್ರಸಾದ್ ಅವರು ಈ ಶ್ರೀಗಂಧ ಬೆಳೆಯೋದಕ್ಕೆ ಸಬ್ಸಿಡಿ ಮತ್ತು ಬೀಜ ತಯಾರು ಮಾಡೋದು, ರೈತರಿಗೆ ಹೆಂಗೆ ಪೋಷಣೆ ಮಾಡೋದು, ಇದ್ರ ಬಗ್ಗೆ ಮೊನ್ನೆ ಅವರು ಇದ್ರ ಬಗ್ಗೆ ಭಾಳ ಸಮೀಕ್ಷೆ ಆಗಿ ಒಂದು ಸಭೆ ಕರೆದು ತಿಳಿ ತೀರ್ಮಾನ ಮಾಡ್ತಾರೆ. ಮುಂದೆ ಈ ಗಂಧ, ಈ ಶ್ರೀಗಂಧ ಬೆಳೀಲಿಕ್ಕೆ ಸರ್ಕಾರ ಭಾಳ ಪ್ರೋತ್ಸಾಹ ಕೊಡ್ತದೆ ಅಂತ ನಮ್ಮ ಸ್ನೇಹಿತರಿಂದ ನಮಗೆ ಅನುಭವ, ಅದು ತಿಳುವಳಿಕೆ ಬಂತು. ಮತ್ತು ನಾನು ಇಲ್ಲಿಯ ತನಕ ಈ ಶ್ರೀಗಂಧ ಬೆಳೆಗೆ, ರಕ್ಷಣೆಗೆ ಯಾವುದಕ್ಕೂ ಈ ಸರ್ಕಾರ ಆಗಲಿ ಬೇರೆಯವರು ಯಾರ ಸಹಕಾರ ಸಪೋರ್ಟ್ ಪಡೆದಿಲ್ಲದೆ ನಾನು ಸ್ವಂತ ಶಕ್ತಿಯಿಂದ ಬೆಳೆದಿರ್ತಕ್ಕಂಥ ಈ ಬೆಳೆಯಾಗಿರುತ್ತೆ. ಅಡಿಕೆ, ನುಗ್ಗೆ, ಬಾಳೆ, ತೆಂಗು ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಟೀಕ್ ಸಾಗುವಾನಿ, ಇವೆಲ್ಲ ನನ್ನ ಸ್ವಂತ ಶಕ್ತಿಯಿಂದ ಬೆಳೆದಿದ್ದೀನಿ. ಯಾವ ಸಹಕಾರ, ಯಾವ ಇವು ಸಬ್ಸಿಡಿ ಹಣಗಳು ಯಾವುದರಲ್ಲೂ ಇವತ್ತು ನಾನು ಅಂಗಲಾಚಿಲ್ಲ, ಹೋಗಿಲ್ಲ. ನನ್ನ ಸ್ವಂತ ಶಕ್ತಿಯಿಂದ ನಾನು ಇಲ್ಲಿವರೆಗೂ ಬೆಳೆದು ಇದನ್ನು ನಿರೂಪಿಸಿದ್ದೇನೆ.